ಅದು ಲಿವೋಕ್ಯೂರ್ ಪೌಡರ್ ಅಂತ ಐತಿ ರೀ. ಲಿವೋಕ್ಯೂರ್ ಪೌಡರ್ ಕುರಿಗಳಿಗೆ ಹಾಕೋದ್ರಿಂದ ಏನೇನು ಉಪಯೋಗ ಐತೆ ಅಂತ ಕೆಲಸ ಮಾಡ್ತೈತೆ ಪೌಡರ್ ಅನ್ನೋದು ಅಂತ, ಯಾವ ರೀತಿ ಅದನ್ನು ಪೌಡರ್ ಹಾಕಬೇಕು, ಎಷ್ಟು ದಿನ ಹಾಕಬೇಕು, ಮೇಲಾಗಿ ನೀರಿನೊಳಗೆ ಹಾಕಬೇಕು ಅಥವಾ ಕ್ಯಾಲ್ಸಿಯಮ್ ಲಿವರ್ನೊಳಗೆ ಆಡಾಕತ್ತೋ ಇಲ್ಲ, ಪ್ರತಿಯೊಂದು ಸಾರಾಂಶನ ಹೇಳ್ರಿ, ನಿಮ್ಗೆ ಗೊತ್ತಿರ್ತೈತಿ.
ಆಯ್ತು ಆಯ್ತು ರೀ ಅಣ್ಣ. ಇದು ನೋಡಿರಿ, ಮೊಟ್ಟ ಮೊದಲು ರೀ ಯಾವುದೇ ರೀತಿ ವಿಷಕಾರಿ ಇರುವಂಥ.
ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಅಥಣಿ ತಾಲೂಕ ಶ್ರೀ ಮಧುಬಾವಿ ಬೀರೇಶ್ವರ ಮೆಡಿಕಲ್ದಿಂದ ಒಂದಿಷ್ಟು ಪ್ರಾಡಕ್ಟ್ಗಳು ನಮ್ಮ ಹತ್ರ ಅದಾವು. ಅವು ಏನೇನು ಪ್ರಾಡಕ್ಟ, ಇವತ್ತು ಏನು ನಮ್ಮ ಕುರುಗಳಿಗೆ ಹಾಕ್ತೇವೆ ಅನ್ನುವಂಥದ್ದು ಈ ವಿಡಿಯೋದೊಳಗೆ ವಿಶೇಷತೆ. ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೇನೆ ಬರ್ರಿ. ಹೊಸಬ್ರು ಯಾರು ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾ ಹಾಕೋ ವಿಡಿಯೋ ನಿಮಗೆ ಸ್ಕ್ರೀನ್ ಮೇಲೆ ಫಸ್ಟ್ ಬರ್ತಾವು. ಈಗ ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ ಬನ್ನಿ, ಅವ್ರು ಏನೇನು ಕಳಿಸಿದಾರೋ, ಇವತ್ತು ಯಾವ ಔಷಧಿ ಹಾಕ್ತೇವೆ ಫಸ್ಟ್ ದಿವಸ, ಎಲ್ಲವನ್ನು ನಿಮ್ಗೆ ಪಿನ್ ಟು ಪಿನ್ ಔಷಧಿಗಳು ಏನೇನು ಕೆಲಸ ಮಾಡ್ತಾವು, ಎದೆದಕ್ಕೆ ಕುರುಗಳಿಗೆ ಉಪಯೋಗ ಐತೆ ಅನ್ನುವಂಥದ್ದು ಕಂಪ್ಲೀಟ್ ಇದ್ರೊಳಗೆ ಮಾಹಿತಿ ಇರ್ತೈತಿ. ಅದನ್ನು ದಯಮಾಡಿ ಕೊನೆ ತನಕ ವಿಡಿಯೋ ನೋಡಿರಿ. ನೋಡಿರಿ ಸ್ನೇಹಿತರೆ, ಇದೇ ಬಾಕ್ಸ VRL ಬಂದೈತಿ. ಆನಂತರ ಇಲ್ಲಿ ಮಂಜುನಾಥ್ ಹೆಗ್ಗರ ರಾಣೆಬೆನ್ನೂರು ಅಂತೇಳಿ. ಇದನ್ನು ನಮಗೆ ರಾಣೆಬೆನ್ನೂರಕ್ಕೆ ನಮ್ಮ ಕುರಿಗಳು ಇಲ್ಲೇ ಇರೋದ್ರಿಂದ ರಾಣೆಬೆನ್ನೂರು ಸಮೀಪ ಇದನ್ನ ರಾಣೆಬೆನ್ನೂರಕ್ಕೆ VRL ಹಾಕ್ಸ್ಕೊಂಡಿದ್ವಿ. ತೆಗಿ ಮಮ್ಮಿ. ನೋಡಿರಿ, ಅವ್ರು ಕಳಿಸಿರುವಂಥ ಪ್ರಾಡಕ್ಟ್ ಇದು ದೂದ್ ಗಂಗಾ ಕ್ಯಾಲ್ಸಿಯಂ ಟಾನಿಕ. ಆನಂತರ ವಿಟಾಗೋಲ್ಡ್ ಅಂತೇಳಿ ಇದೊಂದು ಪೌಡರ. ಇವು ಯಾವ್ಯಾವ್ದ್ರಾಗ ಹೆಂಗೆ ಹೆಂಗೆ ಹಾಕೋದು ಅನ್ನೋದು ಅಂತಂದು ಎಲ್ಲ ನಿಮ್ಗೆ ಹೇಳ್ತೀನಿ. ಆನಂತರ ಇದು ವಿಟಾಗೋಲ್ಡು. ಆನಂತರ ಇದು ಲಿವೋಕೇರ್ ಅಂತೇಳಿ ಲಿವೋಕೇರ್ ಪೌಡರ್. ಆನಂತರ SV wit ಟಾನಿಕ. ಇದು ಅಗ್ನಿ ಅಂತೇಳಿ, ಅಗ್ನಿ ಇದು 5 ಲೀಟ್ರ್ ಅದ. ಆಮೇಲೆ ಇದು SV ಫೆರಾಲ್ ಅಂತೇಳಿ. SV ಫೆರಾಲ್ ಅಂದ್ರೆ ಸರ್ಕೋಪಿಲ್ಲರ್ ನೋಡಿಲ್ರಿ ನೀವು, ಆ ಥರ SV ಫೆರಾಲ್ ಇದು. ಟೋಟಲ್ ಪ್ರಾಡಕ್ಟ್ ಇವ. ನೋಡಿ ಸ್ನೇಹಿತರೆ, ಇಷ್ಟು ಪ್ರಾಡಕ್ಟ್ಗಳನ್ನು ಕಳಿಸಿದರು. ನೋಡ್ರಿ, ಇದ ದೂದ್ ಗಂಗಾ, ಇದು ವಿಟಾಗೋಲ್ಡ, ಇದು ಲಿವೋಕೇರ, ಇವೆರಡು ಅಗ್ನಿ, SV ಫೆರಲ, SV Vita, ಇವಷ್ಟು ಪ್ರಾಡಕ್ಟ್ಗಳನ್ನು ನಮ್ಮ ಕುರುಗಳಿಗೆ ಹಾಕ್ತೀವಿ. ಇವು ಹಂತ ಹಂತವಾಗಿ ಹಾಕ್ತೀವಿ. ಇವು ಯಾವ್ಯಾವ ಥರ ಏನೇನು ಕೆಲಸ ಮಾಡ್ತಾವೆ ಕುರುಗಳಿಗೆ, ಯಾವ್ಯಾವ ಏನೇನಕ್ಕೆ ಉಪಯೋಗ ಐತೆ ಅಂತೇಳಿ ಕಂಪ್ಲೀಟ್ ವಿಡಿಯೋದಾಗ ಸಂಪೂರ್ಣ ಮಾಹಿತಿ ಸಿಗ್ತೈತಿ. ಇವತ್ತು ಫಸ್ಟ್ ದಿವಸ, ಮೊದಲಿನ ದಿವಸ ನಾವು ಇದನ್ನು ಹಾಕ್ತೀವಿ. ಇದನ್ನು ಯಾವ್ಯಾವ ರೀತಿ ನಮ್ಮ ಕುರುಗಳು ಹಾಕ್ತೀವಿ, ಇದರಿಂದ ಏನೇನು ಉಪಯೋಗ ಐತೆ ಅನ್ನುವಂಥದ್ದು ಕಂಟಿನ್ಯೂ ವಿಡಿಯೋ ನೋಡಿರಿ.
ನೋಡ್ರಿ ಸ್ನೇಹಿತರೆ, ಈಗ ಕಾದಾರ ನೀರನ್ನ ನಮ್ಮ ಕುರಿಗೆ ಎಷ್ಟು ಹತ್ತ ಒಟ್ಟು ಅಳತಿ ಮಾಡ್ಕೊಂಡು ಒಂದು ಡಬ್ರಿ ಹಾಕೊಂಡೆವು. ಈಗ ಅದ್ರಾಗ ಪೌಡರ್ ಮಿಕ್ಸ್ ಮಾಡ್ತೀವಿ. ಹಾಕ್ಲೆ. ಹೊಲಕ್ಕೆ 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 ನಿಧಾನವಾಗಿ ತಕ್ಕ ಹೊರಗೆ ಪೌಡರ್ ತಕ್ಕ ನಿಧಾನವಾಗಿ ಹೊಲಕ್ಕೆ ತಕ್ಕ. ತುದಿ ಹರ್ಕ ಬರಲಿಲ್ಲ ಅಂದ್ರೆ ಅಲ್ಲಿ ಹರ್ಕ ಹೊಲಕ್ಕೆ ಹೊಲಕ್ಕೆ ಹರಿ ಹೊಲಕ್ಕೆ ಹರಿ. ಸ್ಮೆಲ್ ಹೆಂಗೈತಿ? ಒಂಥರ ಸ್ಮೆಲ್ ಐತಿ. ಯಾವ ರೀತಿ ಸ್ಮೆಲ್ ಕೊಡಾಕತ್ತೈತಪ್ಪ ಅಂದ್ರೆ ನಮಗೆ ನ್ಯೂಸ್ ಫಾರ್ ಕಂಪ್ನಿಯವ್ರದ್ದು ಒಂದು ಪಿಡ್ಸಾಪ್ ಅಂತ ಒಂದು ಪೌಡರ್ ಐತೆ, ಆ ಥರ ಸ್ಮೆಲ್ ಕೊಡಾಕತ್ತೈತಿ. ಬಟ್ ಅದ್ರ ಕೆಲಸನೇ ಬೇರೆ, ಇದ್ರ ಕೆಲಸನೇ ಬೇರೆ ಅಂತ ಹೇಳ್ಯಾರ. ನೋಡೋಣ ಕೇಳೋಣ್ರಿ. ಹಾಕಪ್ಪ.
ಹಾಂ, ಹಲೋ.
ಹಲೋ.
ಹೊಲಕ್ಕೆ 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 ಮ್ಯಾಗ ಹರ್ಸಾಡ್ಬೇಡ ಹೊಲಕ್ಕೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ ಅಣ್ಣ.
ಹ್ಞೂ, ಹಾಕಲ್ಲ.
ಹೇಳ್ರಿ ಅಣ್ಣ.
ಇದು ಸುರೇಶಣ್ಣ ಅರ್ಗೆ ಅಲ್ರಿ?
ಹಾಂ, ನಾವೇ ರೀ ಅಣ್ಣ.
ಡಬ್ರ್ಯಾಗ ಔಷಧಿ ಹಿಡಿಯಂಗೆ ಕಾಣೋಲ್ಲಿದ.
ಹ್ಞೂ, ಅದು
ಬೀರೇಶ್ವರ ಮೆಡಿಕಲ್ ಮಧುಬಾವಿ ಅವ್ರಿ.
ಹೊಲಕ್ಕೆ ಹಾಕಿ ಹೊಲಕ್ಕೆ ಹೊಲಕ್ಕೆ ತಕೋ, ಹೊಲಕ್ಕೆ ಚೆಲ್ಲಾಡಬೇಡ.
ಹಾಂ, ಓಕೆನಾ. ಈ ಒಂದಿಷ್ಟು ನಮ್ಗೆ ಪ್ರಾಡಕ್ಟ್ಗಳು ಕಳ್ಸಿದ್ರಣ್ಣ, ಅದ್ರೊಳಗೆ ಮೊದಲನೇದಾಗಿ ಒಂದು ಪ್ರಾಡಕ್ಟಿನ ಬಗ್ಗೆ ನಮ್ಮ ಕುರುಗಳಿಗೆ ಔಷಧಿ ಹಾಕಿ ಅದನ್ನು ಇವತ್ತು ವಿಡಿಯೋ ಮಾಡತ್ತಿದ್ದೀವಿ ರೀ.
ಹ್ಞೂ, ಹಾಕ. ಎಲ್ಲ ನೆಟ್ಟಗೆ ಜಾಡ್ಸ.
ಹಾಂ ರೀ ಅಣ್ಣ.
ಅದು ಲಿವೋ ಕ್ಯೂರ್ ಪೌಡರ್ ಅಂತ ಐತಿ ರೀ. ಲಿವೋ ಕ್ಯೂರ್ ಪೌಡರ್ ಕುರುಗಳಿಗೆ ಹಾಕೋದ್ರಿಂದ ಏನೇನು ಉಪಯೋಗ ಐತಿ ಅಂತ ಅಂದ್ರೆ, ನಾವು ಹಾಕಿದ್ದೀವಿ, ನಾವು ಯೂಸ್ ಮಾಡ್ತೇವೆ, ರಿಸಲ್ಟ್ ನಮ್ಗೆ ಸಿಕ್ಕೈತಿ. ಬಟ್ ಈ ರೀತಿ ನಮ್ಮ ಸಬ್ಸ್ಕ್ರೈಬರ್ ನೋಡ್ತಿರ್ತಾರಲ್ಲ, ಅದಕ್ಕೆ ಈ ಪೌಡ್ರಿಂದ ಈ ಥರ ಉಪಯೋಗ ಐತಿ ನಮ್ಮ ಕುರುಗೆ ಹಾಕೋದ್ರಿಂದ ಅಂತೇಳಿ ತಿಳ್ಕೊಳ್ಳಿ, ಜನಕ್ಕೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇವತ್ತು ನಿಮಗೆ ಫಸ್ಟ್ ಟೈಮ್ ಕಾಲ್ ಮಾಡಿ ನಿಮ್ಮ ಕಾಲ್ ರೆಕಾರ್ಡ ನಮ್ಮ ಚಾನಲ್ದಾಗ ಆಡ್ ಮಾಡತ್ತೀನಿ. ಅದಕ್ಕೆ ಲಿವೋ ಕೇರ್ ಪೌಡರ್ ಬಗ್ಗೆ ಏನೇನು ಮಾಹಿತಿ ಐತೆ ಅನ್ನೋದು ನಮ್ಗೆ ಸಬ್ಸ್ಕ್ರೈಬರ್ ತಿಳಿಸ್ರಿ. ಅದನ್ನ ಹಾಕೋದ್ರಿಂದ ಏನೇನು ಉಪಯೋಗ ಐತಿ, ಕುರುಗಳಿಗೆ ಯಾವ ಥರ ಕೆಲಸ ಮಾಡ್ತೈತಿ ಆಕೆ ಪೌಡರ್ ಅನ್ನೋದು ಅಂತ, ಯಾವ ರೀತಿ ಅದನ್ನು ಪೌಡರ್ ಹಾಕಬೇಕು, ಎಷ್ಟು ದಿನ ಹಾಕಬೇಕು, ಮೇಲಾಗಿ ನೀರಿನೊಳಗೆ ಹಾಕಬೇಕು ಅಥವಾ ಕ್ಯಾಲ್ಸಿಯಮ್ ಲಿವರ್ನೊಳಗೆ ಆಡ್ ಆಕತ್ತೋ ಇಲ್ಲ, ಪ್ರತಿಯೊಂದು ಸಾರಾಂಶನ ಹೇಳ್ರಿ, ನಿಮ್ಗೆ ಗೊತ್ತಿರ್ತೈತಿ.
ಆಯ್ತು ಆಯ್ತು ರೀ ಅಣ್ಣ. ಇದು ನೋಡಿರಿ, ಮೊಟ್ಟ ಮೊದಲು ರೀ ಯಾವುದೇ ರೀತಿ ವಿಷಕಾರಿ ಇರುವಂಥ ಒಂದು ಆಹಾರ ಪದಾರ್ಥ ಒಳಗೆ ಈಗ ರೌಂಡಪ್ ಬೆಳಿಗ್ಗೆ ರೌಂಡಪ್ ಹೊಡೆದಿರ್ತಾರೋ ಅಥವಾ ಯಾವುದೇ ರೀತಿ ವಿಷ ಫುಡ್ ಪಾಯ್ಸನ್ ಆಗ್ತಿರ್ತೈತೆ ರೀ.
ಹೌದು, ಹಾಂ ರೀ.
ರಾಸಾಯನಿಕ ಕಳೆನಾಶಕ ಔಷಧಗಳ್ನ ಹೊಡೆದಾಗ ಆ ಬೆಳೆಯನ್ನು ಕುರಿ ತಿಂದಾಗ ಆ ಕುರಿ ದಿನಕ್ಕೊಂದು ಚಂದ ಒಣ್ಕೋತ ಹೋಗಿಬಿಡ್ತೈತೆ ರೀ.
ಹೌದು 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 ರೀ.
ಒಣ್ಕೋತ ಹೋಗಿಬಿಡ್ತೈತೆ ರೀ. ಮುಂದೆ ಅದ್ರೊಳಗೆ ಬಂಜೆತನದ ಒಂದು ಸಮಸ್ಯೆ ಕಾಡ್ತಿರ್ತೈತೆ ರೀ. ಕುರಿ ಎಲ್ಲ ಕರ ಹೊಳ್ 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 ಕಟ್ಟತೈತಿ.
ಹಾಂ
ಎಲ್ಲ ಕರ ಕುರಿ ಒಂದು ಒಮ್ಮೆ ಬೆದಿಗೆ ಬತ್ತಂದ್ರೆ ಹೊಳ್ಳಿ ಬೆದಿನ ಮಾಡಂಗಿಲ್ಲ, ಎಷ್ಟು ಕಡಿಸಿದ್ರು ಅದು ಕಟ್ಟಂಗಿಲ್ಲ.
ಹಾಂ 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 ಹಾಂ
ಅಂತ್ರಿ ಲಾಸ್ಟಕ್ಕೆ ರೀ ಈಗ ನಾವು ರಾಸಾಯನಿಕ ಪದಾರ್ಥಗಳನ್ನು ಅಂದ್ರೆ ವಿಷಕಾರಿ ಆದಂಥ ಇವು ರೌಂಡಪ್ ಬೆಳಿಗ್ಗೆ ಹೊಡೆದಿದ್ದರ ಅದು ತಿಂದಗಲೆ ರೀ
ಹ್ಞೂ
ಕಿಡ್ನಿ ಮತ್ತು ರೀ ಕಾಲ್ದಕ್ಕೆ ಅದ್ರ ಮ್ಯಾಗ ಪರಿಣಾಮ ಬೀರ್ತೈತೆ ರೀ ಅದು.
ರೌಂಡಪ್ ಅಂದ್ರೆ ಈಗ ಸಾಮಾನ್ಯವಾಗಿ ರೈತರ ಹೊಲಗಳಿಗೆ ತಮ್ಮ ಕಸ ಕಡ್ಡಿಗಳನ್ನು ಸಾಯಲಿ ಸುಡ್ಲಿ ಅಂತ ಹೊಡೆದಿರ್ತಾರೆ. ಬಟ್ ನಮ್ಗೆ ಅದು ಗೊತ್ತಾಗೋದಿಲ್ಲ, ಸಡನ್ ಕುರಿ ಬಿಟ್ಕೊಂಡು ಹೋಗಿರ್ತೀವಿ.
ಹಾಂ ರೀ.
ಸಾಮಾನ್ಯವಾಗಿ ರೈತರಂತೂ ಹೊಡೆಯಬೇಕಾದ್ರೆ ಕುರಿ ಕಂಡು ಅಂದ್ರೆ ಅಪ್ಪ ಇಲ್ಲಿ ಔಷಧಿ ಹೊಡೆದವು ಬಿಡಬಾಡ್ರಿ ಅಂತ ಹೇಳ್ತಾರೆ. ಅವ್ರು ಅಕಸ್ಮಾತ್ ಹೊಡೆದು ಮನೆಗೆ ಹೋಗಿದ್ರೆ ನಮಗೆ ಗೊತ್ತಾಗೋದಿಲ್ಲ, ಬಿಟ್ಟು ಬಿಡ್ತೀವಿ.
ಹಾಂ ರೀ, ಅದೇ ರೀ.
ಅದು ನಾವು ಮೆಸ್ಕೊಂಡು ಮೇದ ಮೇಲೆ ಮುಂದೆ ನಮ್ಮ ಕುರಿಗಳಿಗೆ ಅದು ತ್ರಾಸು ಮಾಡುತ್ತೆ. ಈ ರೀತಿ ನೀವು ಹೇಳಿದ್ರಲ್ಲ ಈಗ.
ಹಾಂ ರೀ, ಈಗ ರೀ ಅದಕ್ಕೆ ಮೂತ್ರಪಿಂಡದ ಮ್ಯಾಗ ಆಗಲಿ ಅಥವಾ ನಮ್ಮ ಕಾಲ್ದ ಮ್ಯಾಗ ಆಗಲಿ ಅದ್ರದ್ದು ಎಫೆಕ್ಟ್ ಭಾಳ ಬೀಳ್ತಿರ್ತೈತೆ ರೀ ಅಣ್ಣ.
ಹಾಂ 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 ಹಾಂ
ಅದು ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ ರೀ ಅಣ್ಣ ಅದು.
ಹಾಂ
ಮೂತ್ರಪಿಂಡ ಮತ್ತು ಇದು ಕಾದು ರೀ ಎಲ್ಲ ಸುರಕ್ಷಿತವಾಗಿ ಇದನ್ನು ಒಂದು ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಈ ಪೌಡ್ರ್ ಅತಿ ಅವಶ್ಯಕ ಐತ್ರಿ ಅದಕ್ಕೆ.
ಹಾಂ ರೀ. ಲಿವೋ ಕೇರ್ ಪೌಡರ್.
ಮತ್ತೊಂದು ರೀ, ಹಾಂ, ಲಿವರ್ ಕೇರ್ ಅಣ್ಣ.
ಹ್ಞೂ ಹಾಂ ರೀ.
ಈ ಪೌಡ್ರ್ ಹಾಕೋದ್ರಿಂದ ಲಿವರ್ ಕೂಡ ಮಜಬೂತ್ ಆಗತ್ತೆ ರೀ ಅಣ್ಣ.
ಲಿವರ್ ಕೂಡ ಕ್ಲಿಯರ್ ಆಗುತ್ತೆ.
ಲಿವರ್ ಮಜಬೂತಾಗಿ ಹಸು ಕೂಡ ಹೆಚ್ಚು ಮಾಡ್ತೈತಿ. ದಿವ್ಸಕ್ಕೊಂದು ಚಂದ ನೀವು ಹಾಕ್ಯಂದು ಹಾಕೋಕ್ಕಿಂತ ಮೊದಲು ಕುರಿಗಳು ಹೆಂಗಿದ್ದು ಈಗ ಹಾಕ್ಯಂದು ಹೆಂಗೆ ಅದಾವ ಅಂತ ನಿಮ್ಗೆ ಗೊತ್ತೈತ್ರಿ. ಈಗ ನೀವು ಹಾಕಿ ನೋಡೀರಿ ಈಗ.
ನಮ್ಗೆ ರಿಸಲ್ಟ್ ಬಂದೈತಿ. ಹಾಂ ರೀ.
ಹಾಂ ರೀ.
ಹ್ಞೂ
ಅಂತ ರೀ ಮತ್ತೊಂದು ರೀ, ಯಾವ್ದು ಪಾಯ್ಸನ್ ಇಲ್ಲ ರೀ, ಅದು ವಿಷಕಾರಿ ಆದಂಥ ವಸ್ತು ಮೇನ್ ಅಂದ್ರೆ ಅದ್ರದಿಂದ ರಕ್ಷೆ ಒಟ್ಟು ಕಿಡ್ನಿ ಮತ್ತು ರೀ ನಮ್ಮ ಕಳ್ಳ ಯಕೃತ್ತುಗಳ್ನು ಒಂದು ಒಟ್ಟು ಅದನ್ನು ಬಚಾವ್ ಮಾಡ್ತೈತೆ ರೀ ಅದ್ರದಿಂದ ಸರ್.
ಹಾಂ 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 ಹಾಂ
ಈ ಪೌಡ್ರ್ ಹಾಕಿ ಒಂದು ವೇಳೆ ಏನ್ರ ಡಬಲ್ ಪವರ್ ಅಂತಕ್ಕಂಥ ಒಂದು ಟಾನಿಕ ಅಥವಾ ಅಗ್ನಿ ಅಂತಕ್ಕಂಥ ಒಂದು ಟಾನಿಕ್ ಏನ್ರ ಹಾಕಿದ್ದ ಅದಲ್ಲ ರೀ, ಕುರಿಗೆ ನಿಮ್ಮ 15 ದಿವ್ಸ ಹಿಂದೆ ಹೆಂಗಿದ್ದು 15 ದಿವ್ಸ ಮುಂದೆ ಹೆಂಗೆ ಆತಾವ ಅನ್ನೋದ್ರ ನೀವು ಒಟ್ಟು ನೀವು ಹಾಕ್ಯಾರಿ ನೋಡಿರಿ, ನೀವು ಏನು ಹೇಳ್ರು ಅದು ಓಕೆ ರೀ ಸರ್.
ಹಾಂ ರೀ. ಹ್ಞೂ ಓಕೆ, ಅದು ಅಂತೂ ಬರೋಬ್ಬರಿ ಐತ್ರಿ. ಬಟ್ ಇದು ಒಂಥರ ಈಗ ನ್ಯೂಸ್ ಪಾರ್ಕ್ನಾಗ ಪಿಟ್ ಶಾಪ್ ಅಂತ ಪೌಡರ್ ಐತ್ರಿ, ಸೇಮ್ ಅದೇ ಥರನೂ.
ಆ ಪೀಸ್ ಅದ ಥರ ಐತ್ರಿ, ಅದರೊಳಗೆ ಖರೆ ಇದ್ರದ್ದು ಎಲ್ಲಾರು ಅವ್ರವ್ರ ಫಾರ್ಮುಲಾಗಳು ಬೇರೆ ಇರ್ತಾವೆ ರೀ ಅಣ್ಣ.
ಹಾಂ ರೀ. ಓಕೆ ಓಕೆ, ಅಂದ್ರೆ ಸ್ಮೆಲ್ ಅದೇ ಥರ ಇತ್ತು ಅದು, ಅದಕ್ಕೋಸ್ಕರ ಕೇಳಬೇಕಾಯ್ತು.
ಹಾಂ, ಬೇಸ್ ಅದ ಥರ ಬಂದರೂ ಕೂಡ ಅದ್ರದ್ದು ವಾಸ ನೋಡಿರಿ ಎಲ್ಲ ಈಗ ಶಾರ್ಕೋಫಿರಲ್ ಭಾಳ ಮಂದಿ ತೆಗಿತಾರೆ ರೀ.
ಹಾಂ ಹೌದು ಹೌದು ರೀ.
ಹಾಂ, ಶಾರ್ಕೋಫಿರಲ್ ಥರ ನಾವು ಎಲ್ಲ ಕಡೆ ಸಿಗ್ತಾವೆ ರೀ, ಬಟ್ ಅದ್ರ ಕ್ವಾಲಿಟಿ ಅದು ಅದಕ್ಕೆ ಇದ್ದಂಗೆ ಇರ್ತೈತೆ ರೀ ಸರ್.
ಹೌದೌದು, ಅವ್ರವ್ರ ಬ್ರ್ಯಾಂಡ್ ಅವ್ರು ಮೇಂಟೈನ್ ಮಾಡಿರ್ತಾರೆ ಇಲ್ರಿ. ನೆಕ್ಸ್ಟ್ ಇದನ್ನ ಕುರುಗಳಿಗೆ ಮಿನಿಮಮ್ ಎಷ್ಟು ಕೆಜಿ ಒಳಗೆ ಬರ್ತೈತೆ ರೀ ನಿಮ್ದು?
ಹಾಂ,
1 ಕೆಜಿ, ಅರ್ಧ ಕೆಜಿ, ಯಾವ ಥರ? 1 ಕೆಜಿ
1 ಕೆಜಿದ ಒಂದು ಡಬ್ಬ ಬರ್ತೈತೆ ರೀ ಅಣ್ಣ.
1 ಕೆಜಿದು ಒಂದು ಡಬ್ಬಿ ಬರ್ತೈತೆ ರೀ. ಅದು ಸುಮಾರು ಒಂದು 100 ಕುರಿ ಕವರ್ ಆಗತ್ತೆ ರೀ.
ಹಾಂ,
120 130 ಕುರಿ ತನಕ ಕವರ್ ಆಗತ್ತೆ ರೀ.
ಒಂದು 120 ತನಕ ಆತೈತೆ ರೀ. ಇದು ಆ್ಯಕ್ಚುಲಿ ಅಂದ್ರೆ ನೋಡಿರಿ, ಇದ್ರದಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ ರೀ. ಒಂದು ಸ್ವಲ್ಪ ಹೆಚ್ಚು ಆದ್ರೂ ನಡಿತೈತೆ ರೀ, ಕಡಿಮೆ ಆದ್ರೂ ನಡಿತೈತೆ ರೀ.
ಹಾಂ ಹಾಂ ಹಾಂ
ಅಂದ್ರೆ ಒಂದು 100 ಕುರಿಗೆ ಒಂದು ಡಬ್ಬಿ ಅಂತ ಕೊಡ್ತೀವಿ ರೀ ನಾವು. ಅದನ್ನು ರಾತ್ರಿ ಕುದಿಸಿ ನೀರು ಇಟ್ಟು ಕಿಸಿಂದ ರೀ ಪೂರ ತಣ್ಣಗೆ ಮಾಡ್ಬೇಕು ರೀ.
ಹಾಂ
ಮುಂಜಾನೆ ಎದ್ದು ಅದ ನೀರನ್ನ ಫ್ರೆಶ್ ನೀರು ಎಲ್ಲ ಕಡೆ ನಿಮ್ಮ ತಕ ಎಲ್ರಿ ಹೆಂಗೆ ಫಿಲ್ಟ್ರ್ ನೀರು ಇತ್ತಂದ್ರೆ ಫಿಲ್ಟ್ರ್ ನೀರ್ದಾಗ ಹಾಕ್ಬೋದು ರೀ ಅದನ್ನು.
ಹಾಂ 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 ಒಟ್ಟು ಕಾದಾರದ ನೀರಿನೊಳಗೆ ಹಾಕ್ಬೇಕು ರೀ.
ಒಂದು ಕುರಿ ಹಾಂ, ಕಾದಾರ ನೀರ್ದಾಗ ಹಾಕಿದ್ರೆ ಬೆಸ್ಟ್ ರಿಸಲ್ಟ್ ಇರ್ತೈತೆ ರೀ. ಬಿಸಿ ನೀರ್ದಾಗ ಹಾಕಬಾರ್ದು ರೀ.
ಹಾಂ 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 ಎಷ್ಟು ದಿನ ಸಮಾನ 3 ದಿವ್ಸಕ್ಕಂತೂ ಎಲ್ಲದಕ್ಕೂ ಔಷಧಿ ಕೊಡುವಂಥ ಇದು 3 ದಿವಸ ಕೊಡ್ಬೇಕಲ್ಲ ರೀ?
ಹಾಂ ರೀ. ಇದು ಕಂಟಿನ್ಯೂ ಏನು 3 ದಿವಸ ಏನು ಬರಂಗಿಲ್ಲ ರೀ.
ಹಾಂ ರೀ.
ನಿಮ್ಮ ಹೆಚ್ಚು ಎಲ್ರಿ ಕುರಿ ಒಣಗಿದ್ದು ಅಂದ್ರೆ 3 ದಿವ್ಸ ಕೊಟ್ರೆ ನಡಿಯುತ್ತೆ ರೀ.
ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಒಂದು ಸರಿ ಕೊಟ್ರೆ ಭಾಳ ಆತು ರೀ ಸರ್.
ಒಂದೇ ಸಲ?
ಹಾಂ, ಒಂದು ಸರ ಒಂದು ನೋಡಿರಿ, ಪ್ರತಿ ಒಂದು ವರ್ಷದಾಗ ಒಂದು 4 ಸರಿ ಕೊಟ್ರೆ ಅಂತೂ ಭಾಳ ಬೆಸ್ಟ್ ರೀ. 3 ತಿಂಗ್ಳಿಗೆ ಒಂದು ಸರಿ ಕೊಟ್ರೆ.
ಹಾಂ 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 ಹಾಂ
ನೀವು ಯಾವಾಗ ಜಂತಿನ ಔಷಧ ಹಾಕ್ತೀರಿ ಅದರ ಮರುದಿನ ಅಥವಾ ಒಂದು ದಿನ 2 ದಿನ ಬಿಟ್ಟು ರೀ ಇದನ್ನು ಹಾಕಿದ್ದಾದಲ್ಲಿ ಒಳ್ಳೆ ರಿಸಲ್ಟ್ ಅಂತೂ ನಿಮ್ಗೆ ಸಿಕ್ಕೇ ಸಿಗ್ತೈತೆ ರೀ ಸರ್.
ಹಾಂ 3 ತಿಂಗಳ ತನಕ ಎಲ್ಲರ ಕಳೆನಾಶಕ ತಿಂದಿರಲಿ, ಒಂದು ವಿಷಕಾರಿ ಹುಲ್ಲು ತಿಂದಿರಲಿ, ಒಳಗೊಂದು ಏನೋ ಒಂದು ಇದ್ರೂ ತ್ರಾಸ ಇದ್ರೂ ಕ್ಲಿಯರ್ ಆಗತ್ತೆ.
ಹಾಂ ಹಾಂ, ಮತ್ತು ತ್ರಾಸ ಇದ್ದರೂ ಕ್ಲಿಯರ್ ಆಗತ್ತೆ ರೀ. ಮತ್ತು ಒಳಗೆ ಒಂದೊಂದು ಹಿಂಗೆ ಬ್ಯಾಂಗ್ಡಿ ತಿಂದಿರ್ತಾವೆ ಅಥವಾ ಏನೋ ಒಂದು ಹಗ್ಗ ಏನು ಬೇಕಾದದ್ದು ತಿಂದು ಅದು ಒಳಗಿನ ಒಳಗೆ ನಮ್ಗೆ ಇದನ್ನ ಆಗಿರ್ತೈತೆ ರೀ. ಏನು ಒಂದು ವಿಷಕಾರಿ ಅಂತ ಇದನ್ನು ಉತ್ಪತ್ತಿ ಆಗ್ತಿರ್ತೈತೆ ರೀ. ಅದ್ರದಿಂದ ಕುರಿ ಒಣ್ಕೋತ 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 ಬರ್ತಿರ್ತೈತೆ, ಲಾಸ್ಟಿಗೆ ಎಲುವ ಕಾಣ್ತಿರ್ತಾವೆ sir.
Okay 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 okay. ಹ್ಞೂ
ಹಾಂ, ಹಂಗೆ ಆ ಸಂದರ್ಭದೊಳಗೆ ಈ ಪೌಡ್ರ್ ಯೂಸ್ ಮಾಡಿದ್ರೆ ಅದಕ್ಕೆ ಬೆಸ್ಟ್ ರಿಸಲ್ಟ. ಕುರಿ ಸುಧಾರ್ಸಂದು ಕುರಿಯು ಸುಧಾರಿಸ್ತೈತೆ ರೀ. ಮತ್ತು ರಿಸಲ್ಟ್ 101% ನಮ್ಮ ಅಂಗಡಿಯಿಂದ ಶ್ರೀ ಬೀರೇಶ್ವರ ಮೆಡಿಕಲ್ದಿಂದ ಅವರು ಹೊಳ್ಳಿ ರಿಟರ್ನ್ ರೊಕ್ಕ ಒಯ್ಬೋದು ರೀ ಸರ್, ಇದಕ್ಕೆ ರಿಸಲ್ಟ್ ಇಲ್ಲ ಅಂದ್ರೆ.
ರಿಸಲ್ಟ್ ಇಲ್ಲ ರಿಟರ್ನ್ ರೊಕ್ಕ ಮಾಡ್ತೀರಿ?
ಹಾಂ, ರೊಕ್ಕ ಹೊಳ್ಳಿ ಫೋನ್ಪೇ ಮಾಡಿಬಿಡು ಇದು ಒಯ್ಬೋದು ರೀ ಕಸ್ಟಮರ್, ಅದಕ್ಕೇನಿಲ್ಲ ರೀ.
ಓಕೆ. ನಿಮ್ಮ ಬಾಯಿಂದಿನ ನಿಮ್ಮ ಬೀರೇಶ್ವರ ಮೆಡಿಕಲ್ ಅಥಣಿ ಒಳಗೆ ಎಲ್ಲಿ ಬರ್ತೈತಿ ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಿಮ್ಮ ಅಂದ್ರೆ ನೀವು ಬಸ್ ಇರುವಂಥ ನೇರ ಬಸ್ ಇರುವಂಥದ್ದಾಗಿರಲಿ, VRL ಇರುವಂಥ ಕಡೆಗೆ ಎಲ್ಲ ಕಡೆಗೆ ಸಾಮಾನ್ಯವಾಗಿ ನೀವು ತಲುಪಿಸ್ತೀರಿ. ಅದನ್ನೊಂದು ಸಲ ನೀವೇ ಹೇಳಿಬಿಡ್ರಿ. ನಿಮ್ಮ ಮೆಡಿಕಲ್ ನೇರವಾಗಿ ನಿಮ್ಮ ಮೆಡಿಕಲ್ ಬರುವಂಥವ್ರು ಎಲ್ಲಿಂದ ಹೇಗೆ ಬರ್ಬೇಕು ನಿಮ್ಮ ಮೆಡಿಕಲ್ಗೆ, ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ದೂರದಿಂದ ಯಾರಾದ್ರು ತರಿಸುವಂಥವ್ರು ಇದ್ರೂ ಕೂಡ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದ್ರೊಳಗೆ ಹೇಳ್ರಿ, ಆ್ಯಡ್ ಆಗಿರ್ತೈತಿ.
ನಮ್ಮ ಈ ಚಿಕ್ಕೋಡಿ ಅಥವಾ ನಿಪ್ಪಾಣಿ ಭಾಗದ ಕುರಿಯಾನವ್ರಿಗಂತೂ ಆಲ್ಮೋಸ್ಟ್ ಆಲ್ ನಮ್ಮ ರಾಣೆಬೆನ್ನೂರು, ರಟ್ಟೀಹಳ್ಳಿ ಆಜು ಬಾಜು ಇರ್ತಕ್ಕಂಥವ್ರು ಎಲ್ಲರೂ ಜಾಸ್ತಿ ಅಂತ ರಾಣೆಬೆನ್ನೂರು ಕರ್ಸೋತಾರೆ ರೀ. VRL ಅಥವಾ ಬಸ್ ಸ್ಟ್ಯಾಂಡ್ ಪಾರ್ಸಲ್ ಕೊಡ್ತೀವಿ ರೀ.
ಹಾಂ ರೀ. ಹಾಂ ರೀ.
ಅದನ್ನು ಬಿಟ್ಟಂದ್ರೆ ರೀ ಎಲ್ಲಿ ಆಲ್ ಓವರ್ ಕರ್ನಾಟಕ ಅಥವಾ ಮಹಾರಾಷ್ಟ್ರ ಇರಲಿ, ಆ ದೇಶದ ಯಾವ್ದು ಮೂಲ್ಯಾಗ ಕೂತರು ಅಲ್ಲಿ ನಾವು ಪಾರ್ಸಲ್ ಸನೇಕಿನ ಸಿಟಿ ಸಿಟಿ ತಾಲೂಕಾ ಲೆವೆಲ್ಲಿಗೆ ಒಂದು ಯಾವುದೇ ರೀತಿಯಾದಂಥ ಆಫೀಸ್ ಇದ್ದರೂ ಕೂಡ ನಾವು ಅಲ್ಲಿ ಮುಟ್ಟಿಸ್ತೇವೆ ರೀ.
ಟ್ರಾನ್ಸ್ಫರ್ ಹಾಕ್ತೀರಿ. ಹಾಂ ರೀ.
ಇದೇ ಹಾಂ, ಟ್ರಾನ್ಸ್ಪೋರ್ಟೇಷನ್ ಯಾವ್ದು ಬೇಕಾದ್ರೆ ನಮಗೆ ಯಾವ ಅವೈಲೇಬಲ್ ಇರ್ತೈತಿ ಆ ಟ್ರಾನ್ಸ್ಪೋರ್ಟ್ಲೇ ಮುಟ್ಟಿಸ್ತೇವೆ ರೀ.
ಹಾಂ ರೀ.
ಮತ್ತು ರೀ ನಾವು ಇಲ್ಲಿ ನೀವು ಡೈರೆಕ್ಟ್ ಬಂದು ನಮ್ಮ ಅಂಗಡಿಗೆ ಒಯ್ಬೇಕಂದ್ರೆ ಅಥಣಿದಿಂದ 12 ಕಿಲೋಮೀಟ್ರ್ ಆತೈತೆ ರೀ ನಮ್ಮೂರು ಮದಬಾವಿ ಅಂತ ರೀ.
ಅಥಣಿ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಮದಬಾವಿಯಲ್ಲಿ ಐತ್ರಿ ಇದು.
ಹಾಂ.
ಮದಬಾವಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಬಂದು ನಿಂತು ಸಿದ್ಧ ಕೆಂಪಡ್ ಫ್ಯಾಕ್ಟ್ರಿ ರೋಡಿಗೆ 2 ಕಿಲೋಮೀಟ್ರ್ ದೂರ ಐತ್ರಿ ಸರ್.
ಹಾಂ, ಊರು ಬಿಟ್ರಿ.
ಆ ಊರು ಬಿಟ್ಟು 2 ಕಿಲೋಮೀಟ್ರ್ ದೂರ ಐತ್ರಿ. ಮಗಲಾಗ ಬಸವನ ಗುಡಿ ಐತ್ರಿ. ಅಲ್ಲಿ ಊರಾಗ ಬಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಯಾರು ಬೇಕಾದ್ರೆ ಕೇಳ್ರೆ ಬೀರೇಶ್ವರ ಮೆಡಿಕಲ್ ಕೆಂಪಡ್ ಫ್ಯಾಕ್ಟ್ರಿ ರೋಡಿಗೆ ಎಲ್ಲಿ ಐತಿ ಕೇಳ್ರೆ ಭೀ ನಿಮ್ಗೆ ಯಾರು ಬೇಕಾದ್ರೆ ಹೇಳ್ತಾರೆ ಸರ್.
ಓಕೆ, ನಿಮ್ಮ ನಂಬರ್ ಒಂದು ಸಲ ಹೇಳಿರಿ ಅಲ್ಲಿ.
ಏನಪ್ಪ ಹಾಂ ಸರ್, ನಮ್ಮ ನಂಬರ್
ಒಂದು ಈ ವಿಡಿಯೋ ನೋಡ್ಬಿಟ್ಟು ಯಾರು ಫೋನ್ ಮಾಡೋರು ಇದ್ರೂ ಕೂಡ ತಿಳ್ಕೊಳ್ಳೋರು, ಇನ್ನೂ ಈ ಪ್ರಾಡಕ್ಟ್ ಬಗ್ಗೆ ಏನಾರು ಯಾರಿಗಾರು ಇನ್ನೂ ಏನಾರು ಕೇಳಬೇಕು ಅನ್ನುವಂಥದ್ದು ಇದ್ರೂ ಕೂಡ ಅವ್ರಿಗೆ ನೀವು ಕೇಳಿ, ಅವ್ರು ಕೇಳಿ.
ಹಾಂ ಸರ್, ನಮ್ಮ
ಹ್ಞೂ
ನಂಬರ್ ಬಂದ್ಬಿಟ್ಟು 7063775059.
ಹ್ಞೂ ಒಂದು ಸಲ ಕನ್ನಡದಾಗ ಹೇಳ್ರಿ.
ಮತ್ತೊಂದು ನಂಬರ್ ಹಾಂ ರೀ,
ಇದೇ ನಂಬರ್ ಕನ್ನಡದಾಗ ರಿಪೀಟ್ ಮಾಡಿರಿ.
7063775059. ಮತ್ತೊಂದು ನಂಬರ್ ಇದೆ 9458823179.
ಹಾಂ, ಸೆಕೆಂಡ್. ಹಾಂ
9458823179.
ಹಾಂ, ಓಕೆ. ಯಾರಾದರೂ ಈ ವಿಡಿಯೋ ನೋಡಿಬಿಟ್ಟು ನೋಡ್ತಾನೆ ಇವ್ರಿಗೆ ಏನಾದ್ರು ನಿಮ್ಮ ಕೇಳಬೇಕು ಮಾಡಬೇಕು ಅನಿಸುತ್ತೋ, ಅದಕ್ಕೆ ಏನೋ ಒಂದು ವಿಚಾರ ಒಂದು ಅವರಲ್ಲಿ ತಲೆಯಾಗ ಮೂಡಿ ಬಂದಾಗ ನಿಮಗೆ ಕಾಲ್ ಮಾಡ್ತಾರೆ. 100% ಅವ್ರಿಗೆ ಇವ್ರು ಏನೋ ಕೇಳಿದ ಮಾಹಿತಿ ನೀವು ಅವ್ರಿಗೆ ತಿಳಿಸ್ರಿ. ಮತ್ತೆ ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ಮತ್ತೆ ಇನ್ನೂ ನಿಮ್ಮ ಪ್ರಾಡಕ್ಟ್ಗಳದಾವು, ಆ ಪ್ರಾಡಕ್ಟ್ಗಳ ಕಾಲಾಗ ಮತ್ತೆ ನಿಮಗೆ ಇದೇ ಥರ ಕಾಲ್ ಮಾಡಿ ಆ ಪ್ರಾಡಕ್ಟ್ಗಳು ಏನೇನು ಕೆಲಸ ಮಾಡ್ತಾವೆ ಅಂತ ತಿಳ್ತೀವಿ. ಮತ್ತು ಆವಾಗ ನಿಮಗೆ ನಿಮ್ಮ ಜೋಡಿ ಮತ್ತೆ ಮಾತಾಡ್ತೀವಿ. ಇಲ್ಲಿಗೆ ನಮಗೆ ಕಾಲ್ ಕಟ್ ಮಾಡ್ತೇವಣ್ಣ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.